ಶುಕ್ರವಾರ ಇಡೀ ಕರ್ನಾಟಕದ ಜನತೆ ಮಾಂಸಾಹಾರಿಗಳು ಬೆಚ್ಚಿ ಬಿದ್ದ ದಿನ. ಮಾಂಸಪ್ರಿಯರೇ, ಎಚ್ಚರವಿರಲಿ. ನೀವು ಯಾವ ಹೋಟ್ಲಲ್ಲಿ ತಿಂತಾ ಇದ್ದೀರಾ, ಎಲ್ಲಿಗೆ ಹೋಗ್ತಾ ಇದ್ದೀರಾ, ಆ ಒಂದು ಮಾಂಸದ ಕ್ವಾಲಿಟಿ ಚೆಕ್ ಮಾಡಿ, ಎಲ್ಲಿಂದ ಬರ್ತಾ ಇದೆ ಅಂತ ಚೆಕ್ ಮಾಡ್ಕೊಳ್ಳಿ. ಆ ಮಾಂಸ ಕುರಿದ, ಕೋಳಿದ, ಮೀನದ, ನಾಯಿದ, ಮೇಕೆದ? ದೂರು ಕೊಟ್ಟವರು ಮುಸ್ಲಿಂ ವ್ಯಾಪಾರಿಗಳು, ಮಟನ್ ವ್ಯಾಪಾರಿಗಳು. ಆದರೆ ಅಲ್ಲಿ ಒಂದು ದೊಡ್ಡ ಹೈಡ್ರಾಮಾನೇ ನಡೆದೋಯ್ತು. ಈ ಅಬ್ದುಲ್ ರಜಾಕ್ ಎನ್ನುವ ಆತಗೆ ಲೈಸೆನ್ಸೇ ಇಲ್ಲ ಅಂತ ಕೆಲವೊಂದು ಮಾಧ್ಯಮಗಳಲ್ಲೂ ಬರ್ತಾ ಇತ್ತು. ಆತ ದಲ್ಲಾಳಿನ, ಬ್ರೋಕರ್ರ ಅಥವಾ ಕಮಿಷನ್ ಏಜೆಂಟಾ? ಗುಜರಾತ್ನ ಅಮೂಲ್ ನಮಗ್ ಬೇಡ, ಆದ್ರೆ ರಾಜಸ್ಥಾನದ ಮಾಂಸ ಬೇಕಾ? ಯಾಕೆ ಕರ್ನಾಟಕದಲ್ಲಿ ಕುರಿಗಳಿಲ್ವಾ? ಕರ್ನಾಟಕ ಜನತೆಗೆ ಕುರಿ ಮಾರೋರು ಸಿಗಲ್ವಾ? ವೆನಿಗರ್ ಹಾಕಿ, ವಾಸನೆ ಬರ್ದಿರ ವೆನಿಗರ್ ಹಾಕಿ ತೊಳೆದು ಬೆಂಗಳೂರಿನ ಪ್ರತಿಷ್ಠಿತ ಹೋಟೆಲ್ಗೆ ಕಳಿಸ್ತಾ ಇದ್ರಂತೆ. ಮಾಂಸ ಪ್ರಿಯರೇ, ಎಚ್ಚರ! ನೀವು ಮಾಂಸವನ್ನು ಮಟನ್ ಅಂಗಡಿಯಲ್ಲೇ ಫ್ರೆಶ್ ಆದಂತ ಮಟನ್ ಅನ್ನೇ ಕೊಂಡ್ಕೊಳ್ಳಿ. Adhva TV ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಶುಕ್ರವಾರ ಇಡೀ ಕರ್ನಾಟಕದ ಜನತೆ ಮಾಂಸಾಹಾರಿಗಳು ಬೆಚ್ಚಿ ಬಿದ್ದ ದಿನ. ಯಾಕೆ ಅಂತ ಎಲ್ಲರಿಗೂ ಗೊತ್ತಿದೆ. ಮೆಜೆಸ್ಟಿಕ್ನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ನಿಲ್ದಾಣದ ಬಳಿ ರಾಜಸ್ಥಾನದಿಂದ ಸುಮಾರು 4000 ಕೆಜಿಯಷ್ಟು 90 ಬಾಕ್ಸ್ನಲ್ಲಿ ಒಂದು ಮಾಂಸ ಬಂದಿತ್ತು. ಆ ಮಾಂಸ ಕುರಿದ, ಕೋಳಿದ, ಮೀನದ, ನಾಯಿದ, ಮೇಕೆದ ಅನ್ನೋದು ಕೆಲವೊಂದು ಹಿಂದೂ ಸಂಘಟನೆಗಳಿಗೆ ಸಂಶಯ ಇತ್ತು. ಮತ್ತೆ ಮುಸ್ಲಿಂ ವ್ಯಾಪಾರಿಗಳು ಕೊಟ್ಟ ದೂರಿನ ಮೇಲೆ ಮುಸ್ಲಿಂ ವ್ಯಾಪಾರಿಗಳೇ ಅಲ್ಲಿ ಬಂದು ಹಿಂದೂ ಸಂಘಟನೆಗಳ ಮುಖಂಡರ ಜೊತೆ, ರಾಷ್ಟ್ರ ರಕ್ಷಣಾ ಪಡೆಯ ಅಧ್ಯಕ್ಷರು ಪುನೀತ್ ಕೆರೆಲ್ ಅವ್ರ ಜೊತೆ ಅಲ್ಲಿ ಹೋಗಿ ದಾಳಿ ಮಾಡ್ತಾರೆ. ದಾಳಿ ಅಂದ್ರೆ ಚೆಕ್ ಮಾಡೋದಕ್ಕೆ. ಆ ಒಂದು ಬಾಕ್ಸ್ಗಳು ಓಪನ್ ಮಾಡಿದಾಗ ಅಲ್ಲಿ ನಡೆದಿದ್ದಂಥ ಪಬ್ಲಿಕ್ಕು, ಆಟೋ ಚಾಲಕರು, ಸಾರ್ವಜನಿಕರಿಗೂ ಅಲ್ಲಿ ಸಂಶಯ ಬರುತ್ತೆ. ಇದು ಯಾವ ಮಾಂಸ, ಯಾವ ಪ್ರಾಣಿಯ ಮಾಂಸ? ಎಲ್ಲ ಬಾಕ್ಸ್ಗಳನ್ನು ಓಪನ್ ಮಾಡಿ ತೋರಿಸಿ, ಇಲ್ಲೇ ಟೆಸ್ಟ್ ಮಾಡಿ. ಅಧಿಕಾರಿಗಳು ಎಲ್ಲರೂ, ಪೊಲೀಸ್ ಅವರು ಎಲ್ಲರೂ ಇದ್ರು.
ಪಬ್ಲಿಕ್ಕು ಗಲಾಟೆ ಮಾಡ್ತಾ ಇತ್ತು. ದೂರು ಕೊಟ್ಟವರು ಮುಸ್ಲಿಂ ವ್ಯಾಪಾರಿಗಳು, ಮಟನ್ ವ್ಯಾಪಾರಿಗಳು. ಆದ್ರೆ ಅಲ್ಲಿ ಒಂದು ದೊಡ್ಡ ಹೈಡ್ರಾಮಾನೇ ನಡೆದೋಯ್ತು. ಈ ಅಬ್ದುಲ್ ರಜಾಕ್ ಎನ್ನುವ ಆತ ಲೈಸೆನ್ಸೇ ಇಲ್ಲ ಅಂತ ಕೆಲವೊಂದು ಮಾಧ್ಯಮಗಳಲ್ಲೂ ಬರ್ತಾ ಇತ್ತು. ಆತ ದಲ್ಲಾಳಿನ, ಬ್ರೋಕರ್ರ ಅಥವಾ ಕಮಿಷನ್ ಏಜೆಂಟಾ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆತ ಅಲ್ಲೋಗಿ ಫುಡ್ ಇನ್ಸ್ಪೆಕ್ಟರ್ಗಾಗಿರ್ಬೋದು, ಪೊಲೀಸರಿಗೆ ಆಗಿರ್ಬೋದು, ಆರಂಭದಲ್ಲಿ ತಡೆ ಹಿಡಿದ್ರು. ಆತ ಪಬ್ಲಿಕ್ಕನ್ನೇ ಒಂದು ಅವಾಚ್ಯ ಶಬ್ದದಲ್ಲಿ ಮಾತಾಡ್ದ. ಮಾಧ್ಯಮಗಳಲ್ಲಿ ಗಂಟಾನ್ಗಟ್ಲೆ ಜನತೆ ಮಾತಾಡಬೇಕು, ಪಬ್ಲಿಕ್ ಮಾತಾಡಬೇಕು ಅಂತ ಮಾತಾಡ್ತಾರೆ. ಆದರೆ ಇಲ್ಲಿ ನಮ್ಗೆ ಎದ್ದಿರುವಂಥ ಪ್ರಶ್ನೆ, ಆ ಮಾಂಸ ಗುಣಮಟ್ಟವಾಗಿದೆಯಾ? ಆ ಮಾಂಸ ಯಾವ ಪ್ರಾಣಿದೇ ಆಗಿರಲಿ, ಎಲ್ಲೋ ರಾಜಸ್ಥಾನಿಂದ ತಂದು ಟ್ರೈನಲ್ಲಿ ಹಾಕ್ಕೊಂಡು ಅಲ್ಲಿ ರೈಲ್ವೆ ಸ್ಟೇಷನ್ ಫುಟ್ಪಾತಲ್ಲಿ ಕೊಳೆತು ಗಬ್ಬು ನಾರುವ ವಾಸನೆ ಬರ್ತಾ ಇದೆ ಅಂತ ಅಲ್ಲಿ ಪ್ರತ್ಯಕ್ಷದರ್ಶಿಗಳೇ ಹೇಳಿದ್ದಾರೆ. ಅಂತ ಮಾಂಸ ಕರ್ನಾಟಕ ಜನತೆ ತಿನ್ಬೇಕಾ? ಅದು ತಿನ್ನಕ್ಕೆ ಯೋಗ್ಯವಾಗಿದೆಯಾ ಅನ್ನೋದು ಅಧಿಕಾರಿಗಳು ನಿಶ್ಚಯ ಮಾಡ್ತಾರೆ. ರಿಪೋರ್ಟ್ ಬಂದ ಮೇಲೆ ಏನೋ 14 ದಿವಸ ಬೇಕಂತೆ ರಿಪೋರ್ಟ್ ಬರೋದಕ್ಕೆ, ಒಂದು ವಾರ ಆಗತ್ತೋ 10 ದಿವಸ ಆಗತ್ತೆ. ಆದರೆ ಅಲ್ಲಿ ಪ್ರಶ್ನೆ ಮಾಡಿದಂಥ ಸಂಘಟನೆ, ಹಿಂದೂ ಸಂಘಟನೆಗಳ ಮುಖಂಡರನ್ನು ಮತ್ತು ರಾಷ್ಟ್ರ ರಕ್ಷಣಾ ಪಡೆ ಅಧ್ಯಕ್ಷರು ಪುನೀತ್ ಕೆರೆಯಲ್ಲಿ ಅವ್ರನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಈಗ ಪರಪ್ಪನ ಅಗ್ರಹಾರ ಜೈಲಿಗೆ 14 ದಿನ ನ್ಯಾಯಾಂಗ ಬಂಧನಾಗಿದ್ದಾರೆ. ಇದು ಯಾವ ನ್ಯಾಯ ಅಂತ ಅವರ ಅಭಿಮಾನಿಗಳು, ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮಾಂಸ ರಾಜಸ್ಥಾನ ತಂದು ಅದು ಹೈಜೆನಿಕ್ ಆಗಿಲ್ಲ, ಅದು ಆಕ್ರಮವಾಗಿ ತರ್ತಾ ಇದ್ದಾರೆ ಅಂತ ಆರೋಪ ಮಾಡಿದವ್ರನ್ನ ಬಂಧಿಸಿ ಅಲ್ಲಿ ಆಕ್ರಮವಾಗ ಇನ್ನೊಂದು ಏನೋ ಲೈಸೆನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ, ಓಕೆ. ಆದರೆ ಅವ್ರನ್ನ ಬಂಧಿಸಿಲ್ಲ, ಇವ್ರನ್ನ ಯಾಕೆ ಬಂಧಿಸಿದ್ದೀರಾ, ಪ್ರಶ್ನೆ ಮಾಡಿದವ್ರನ್ನ ಯಾಕೆ ಬಂಧಿಸಿರಾ ಅಂತ ಈ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ ಸಾರ್ವಜನಿಕರು, ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು. ಆದರೆ ನಾವು ಎಚ್ಚೆತ್ಕೋಬೇಕು. ಇವತ್ತು ಬೆಂಗಳೂರು ತುಂಬ ಬೆಳೆದಿದೆ, ನಮ್ಗೆ ಎಂಥ ಆಹಾರ ಬೇಕು? ಮಾಂಸ ಪ್ರಿಯರೇ ಎಚ್ಚರವಿರಲಿ. ನೀವು ಯಾವ ಹೋಟ್ಲಲ್ಲಿ ತಿಂತಾ ಇದ್ದೀರಾ, ಎಲ್ಲಿಗೆ ಹೋಗ್ತಾ ಇದ್ದೀರಾ, ಆ ಒಂದು ಮಾಂಸದ ಕ್ವಾಲಿಟಿ ಚೆಕ್ ಮಾಡಿ, ಎಲ್ಲಿಂದ ಬರ್ತಾ ಇದೆ ಅಂತ ಚೆಕ್ ಮಾಡ್ಕೊಳ್ಳಿ. ಇದಕ್ಕೆ ಮುಂಚೆನೂ ಗುಜರಾತ್ನ Amul Milk ಬೇಡ ನಮ್ಮ ಕರ್ನಾಟಕಕ್ಕೆ ಅಂತ ದೊಡ್ಡ ಒಂದು ಹೋರಾಟನೇ ಗಲಾಟೆನೇ ಆಯಿತು. ಗುಜರಾತ್ನ ಅಮೂಲ್ ನಮಗೆ ಬೇಡ, ಆದರೆ ರಾಜಸ್ಥಾನದ ಮಾಂಸ ಬೇಕಾ? ಯಾಕೆ ಕರ್ನಾಟಕದಲ್ಲಿ ಕುರಿಗಳಿಲ್ವಾ? ಕರ್ನಾಟಕ ಜನತೆಗೆ ಕುರಿ ಮಾರೋರು ಸಿಗಲ್ವಾ? ಕುರಿಗಳು ಸಿಗಲ್ವಾ? ರಾಜಸ್ಥಾನದಿಂದ ಪ್ಯಾಕ್ ಅಲ್ಲಿ ಕಟ್ ಮಾಡಿ ಅಲ್ಲಿ ಪ್ಯಾಕ್ ಮಾಡಿಕೊಂಡು ಐಸ್ ಕ್ಯೂಬ್ ಹಾಕಿ ಇನ್ನೊಂದು ಹಾಕಿ ತಗೋಬರೋ ಮಾಂಸ ತಿನ್ಬೇಕಾ ಕರ್ನಾಟಕದ ಮಾಂಸ ಪ್ರಿಯರು?
ಮತ್ತೆ ಅಲ್ಲೂ ಇನ್ನೊಂದು ಆರೋಪ ಮಾಡಿದ್ರು ಯಾರೋ ಅದೇ ಮುಸ್ಲಿಂ ವ್ಯಾಪಾರಿಗಳು, ಶಿವಾಜಿನಗರದಲ್ಲಿರ್ತಕ್ಕಂಥ ಜಿಲಾಲು ಮತ್ತೆ ಕುರೇಶ್ ಅವರೇ ಆರೋಪ ಮಾಡಿದ್ದಾರೆ ರಜಾಕ್ ಅವ್ರ ಮೇಲೆ, ಆ ಮಟನ್ ಒಂದು ತಯಾರು ಯಾವ ರೀತಿ ಕಟ್ ಮಾಡ್ತಾರೆ ಅಂತ. ಅದಕ್ಕೆ ವೆನಿಗರ್ ಹಾಕಿ, ವಾಸನೆ ಬರ್ದಿರ ವೆನಿಗರ್ ಹಾಕಿ ತೊಳೆದು ಬೆಂಗಳೂರಿನ ಪ್ರತಿಷ್ಠಿತ ಹೋಟೆಲ್ಗೆ ಕಳಿಸ್ತಾ ಇದ್ರಂತೆ. ಮಾಂಸ ಪ್ರಿಯರೇ, ಎಚ್ಚರ! ನೀವು ಮಾಂಸವನ್ನು ಮಟನ್ ಅಂಗಡಿಯಲ್ಲೇ ಫ್ರೆಶ್ ಆದಂಥ ಮಟನನ್ನೇ ಕೊಂಡ್ಕೊಳ್ಳಿ. ಮಟನ್ ಅಂಗಡಿಯಲ್ಲಿ ಅಲ್ಲೇ ಕೊಯ್ದು ಮಾಡಿ ನೇತಾಕಿರ್ತಾರಲ್ಲ, ಅಲ್ಲೇ ಕಟ್ ಮಾಡ್ಕೊಡ್ತಾರಲ್ಲ, ಅಂಥ ಅಂಗಡಿಗಳಲ್ಲೇ ನೀವು ಮಟನ್ ತಗೊಂಡು ಶುಚಿತವಾದ ಕ್ವಾಲಿಟಿ ಇರೋ ಮಟನ್ ತಿನ್ನಿ. ಇಂಥ ರಜಾಕ್ ಅಂತಹ ಅವರು, ಅವರ ಗ್ಯಾಂಗು ಆಗಿರ್ಬೋದು, ಯಾರಾಗಿರ್ಬೋದು, ಇವಾಗ ನಮಗೆ ಆ ಕ್ವಾಲಿಟಿ ಹೈಜೆನಿಕ್ ಬಗ್ಗೆ ಎಷ್ಟು ದಿನದಿಂದ 16 ಅವರ್ ಒಳಗಡೆ ಮಟನ್ನನ್ನು ತಿನ್ನಬೇಕು ಅನ್ನೋ ಒಂದು ರೂಲ್ಸ್ ಇದೆ ಕಟ್ ಮಾಡಿದ್ಮೇಲೆ. ಬಟ್ ಅದಕ್ಕೇನೋ ಫ್ರೋಜನ್ ಅಂತ ಒಂದಿದೆಯಂತೆ, ಅದು 4 ದಿವಸ ಇರ್ಬೋದಂತೆ, 6 ತಿಂಗಳಿರ್ಬೋದು ಅಂತ ಮೊನ್ನೆ ಆಯುಕ್ತರು ಕೂಡ ತಿಳಿಸ್ತಾ ಇದ್ರು. ಅದು ಮುಂದಿನದು. ಬಟ್ ಇಲ್ಲಿ ಯಾವ ರೀತಿ ಗೈಡ್ಲೈನ್ಸ್ ಫಾಲೋ ಮಾಡಿದ್ದಾರೆ, ಇದನ್ನೆಲ್ಲ ತನಿಖೆ ಮುಖಾಂತರ ನಿಷ್ಠಾಸ್ಪದ ತನಿಖೆ ಆಗಬೇಕು. ಆದರೆ ಮಾಂಸ ತಿನ್ನುವ ಮುನ್ನ ಕರ್ನಾಟಕದ ಮಾಂಸ ಪ್ರಿಯರು ಎಚ್ಚರವಿರಲಿ, ಎಚ್ಚರವಿರಲಿ ಅಂತ ನಾವು ಮನವಿ ಮಾಡ್ಕೊತಾ ಇದ್ದೀವಿ.